ನಮಸ್ಕಾರ ಸ್ನೇಹಿತರೆ, ಮಾರುತಿ ಟೆಕ್ ಅಂಡ್ ಫನ್ಗೆ ಸ್ವಾಗತ. ಸ್ನೇಹಿತರೆ, ಲೋನ್ ಯಾರಿಗೆ ಬೇಕಾಗಿಲ್ಲ ಹೇಳಿ? ಎಲ್ಲರಿಗೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಒಂದು ಸಾಲದ ಅವಶ್ಯಕತೆ ಬಿದ್ದೇ ಬೀಳುತ್ತೆ. ಒಂದು ಯಾವ್ದಾದ್ರು ಒಂದು ಕಾರ್ ತಗೊಳ್ಬೋದು, ಅಥವಾ ಗಾಡಿ ತಗೊಳ್ಬೋದು, ಅಥವಾ ಮನೆ ಕಟ್ಸ್ಬೋದು, ಅಥವಾ ಸೈಟ್ ಕೊಂಡ್ಕೊಳ್ಬೋದು, ಅಥವಾ ಯಾವುದೇ ಒಂದು ಪರ್ಸನಲ್ ಕೆಲಸಗಳಿಗೆ ಲೋನ್ ಬೇಕೇ ಬೇಕಾಗುತ್ತೆ. ಆದ್ರೆ ನಿಮ್ಗೆ ಲೋನ್ ತೆಗೆದುಕೊಳ್ಳಲು ನಿಮಗೆ ಒಳ್ಳೆ ಸ್ಯಾಲ್ರಿ ಅಥವಾ ಒಳ್ಳೆ ಬಿಸ್ನೆಸ್ ಅಥವಾ ಒಂದು ಎಲ್ಲ ಒಂದು ಡೀಟೇಲ್ಸ್ಗಳು ಅಥವಾ ಒಂದು ದಾಖಲೆಗಳು ಎಲ್ಲ ಇದ್ರೂ ಕೂಡ ನಿಮ್ಗೆ ಕೆಲವೊಮ್ಮೆ ಲೋನ್ ರಿಜೆಕ್ಟ್ ಆಗಿಬಿಡುತ್ತೆ. ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಈ ಸಿಬಿಲ್ ಸ್ಕೊರ್. ನಿಮ್ಗೆ ಸಿಬಿಲ್ ಸ್ಕೊರ್ ಕಡಿಮೆ ಇದ್ರೆ ಆಟೋಮೆಟಿಕ್ ಆಗಿ ಬ್ಯಾಂಕ್ನವರು ನಿಮ್ಗೆ ಲೋನ್ ಕೊಡಲು ಹಿಂದೇಟು ಹಾಕ್ತಾರೆ. ಹಾಗಾದ್ರೆ ಈ ಸಿಬಿಲ್ ಸ್ಕೊರ್ ಏನಪ್ಪಾ ಅಂತ ಅಂದ್ರೆ ನಾನು ಈಗಾಗಲೇ ನಾನು ವಿಡಿಯೋ ಮಾಡಿ ಕೂಡ ನಿಮ್ಗೆ ತಿಳಿಸಿದ್ದೇನೆ. ನನ್ನ Maruti tech and fun channel ನ ಹಳೆ ವಿಡಿಯೋಗಳನ್ನು ನೋಡಿದ್ರೆ ನಿಮ್ಗೆ ಈ ಒಂದು ಸಿಬಿಲ್ ಸ್ಕೊರ್ ನೀವು ಹೇಗೆ ನೋಡೋದಂತ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ. ಆದ್ರೆ ಈ ಸಿಬಿಲ್ ಸ್ಕೊರ್ ಕಡಿಮೆ ಆಗಲು ಅಥವಾ ಈ ಒಂದು ಸಿಬಿಲ್ ಸ್ಕೊರ್ನ ಒಂದು ಆಟೋಮೆಟಿಕ್ ಆಗಿ ಹೆಚ್ಚು ಮಾಡಲು ಹೇಗಪ್ಪ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಸೊ ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಗೆ ಸಿಬಿಲ್ ಸ್ಕೊರ್ನ ಆ ಐದು ತಪ್ಪುಗಳನ್ನು ನೀವು ಹೇಗೆ ಮಾಡ್ತೀರಾ, ಮಾಡಬಾರ್ದು ಎಂಬುದನ್ನು ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತೋದನ್ನ ಮರಿಬೇಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಸ್ನೇಹಿತರೆ, ನಾನು ನಿಮಗೆ ಮೊಟ್ಟ ಮೊದಲಾಗಿ ಹೇಳೋದು ಲೋನ್ ರೀಪೇಮೆಂಟ್ ಬಗ್ಗೆ. ಈಗಾಗಲೇ ನೀವು ಲೋನ್ಗಳನ್ನು ತೆಗೆದುಕೊಂಡಿದ್ರೆ ಆ ಲೋನ್ನ ಇ ಎಂ ಐನ ದಿನಾಂಕಗಳಿಗೆ ಸರಿಯಾಗಿ ನೀವು ಲೋನ್ ಇ ಎಂ I ಕಟ್ಟಿಬಿಡಿ. ಯಾವುದೇ ಕಾರಣಕ್ಕೂ ಅದನ್ನ ಹಿಂದೆ ಮುಂದೆ ಮಾಡಬೇಡಿ. ಕೆಲವೊಬ್ರು ಏನ್ ಮಾಡ್ತಾರೆ, ಒಂದು ಮೂರ್ನಾಲ್ಕು ಇ ಎಂ ಐಗಳನ್ನು ಡ್ಯೂ ಬಿಟ್ಬಿಡ್ತಾರೆ. ನಾಲ್ಕು ಅಥವಾ ಐದು ಇ ಎಂ I ಆದ ನಂತರ ಒಂದೇ ಸಾರಿ ಅದನ್ನ ಕಟ್ಬಿಡ್ತಾರೆ. ಆ ನಂತರ ಮತ್ತೆ ಏನ್ ಮಾಡ್ತಾರೆ, ಮತ್ತೊಂದು ಮೂರ್ನಾಲ್ಕು ಇ ಎಂ I ಬಿಡ್ತಾರೆ, ಮತ್ತೆ ಕಟ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಅಲ್ಲಿ ಡ್ಯೂ ತೋರಿಸ್ತಾ ಇರುತ್ತೆ ಬ್ಯಾಂಕ್ನ ಒಂದು ಸಾಫ್ಟ್ವೇರ್ಗಳಲ್ಲಿ. ಸೊ ಇದು ಆಟೋಮೆಟಿಕ್ ಆಗಿ ಸಿಬಿಲ್ ಸ್ಕೋರ್ಗೆ ವರ್ಗಾವಣೆ ಆಗುತ್ತೆ. ಸಿಬಿಲ್ ಸ್ಕೊರ್ ನಲ್ಲಿ ನಿಮ್ಗೆ ನೀವು ಎಷ್ಟು ದಿನ ನೀವು ತಡವಾಗಿ ಕಟ್ಟಿದಿರೋ ಅಷ್ಟು ದಿನದ ಒಂದು ಸ್ಕೋರ್ಗಳು ನಿಮ್ಗೆ ಆಟೋಮೆಟಿಕ್ ಕ್ಯಾಲ್ಕುಲೇಟ್ ಆಗಿ ನಿಮ್ಗೆ ಡೌನ್ ಲೋಡ್ ಮಾಡ್ತಾರೆ. ಸೊ ಇದರಿಂದ ಮುಂದಿನ ಲೋನ್ಗಳಿಗೆ ಆಟೋಮೆಟಿಕ್ ಆಗಿ ಎಫೆಕ್ಟ್ ಆಗುತ್ತೆ, ಮುಂದೆ ಲೋನ್ ಸಿಗದೆ ಇರಬಹುದು ಸ್ನೇಹಿತರೆ. ಆದ್ದರಿಂದ ನೀವು ಇ ಎಂ ಐಗಳನ್ನು ಸರಿಯಾದ ಸಮಯಕ್ಕೆ ತುಂಬಿಬಿಡಿ. ಬೇಕಾದಲ್ಲಿ ನಿಮಗೆ ಒಂದು ತಿಂಗಳು ಇ ಎಂ I ಮುಂಚೆ ಕೂಡ ನೀವು ತುಂಬಿ ಅದನ್ನು ಆದಷ್ಟು ರೆಗ್ಯುಲರ್ ಆಗಿ ಇರುವಂತೆ ನೋಡ್ಕೊಳ್ಳಿ. ಲೋನ್ ನಿಮಗೆ ರೆಗ್ಯುಲರ್ ಆಗಿ ನಡೀತಾ ಇದ್ರೆ ನಿಮಗೆ ಯಾವುದೇ ರೀತಿಯ ಒಂದು ಸಿಬಿಲ್ ಸ್ಕೊರ್ ಕಡಿಮೆ ಆಗಲ್ಲ. ಸ್ನೇಹಿತರೆ, ಇನ್ನು ಎರಡನೇದಾಗಿ ನಿಮ್ಗೆ ಹೇಳೋದು, ಹಾಗೇನೆ ಇದು ತುಂಬಾ ಇಂಪಾರ್ಟೆಂಟ್ ಕೂಡ ಅಂತ ಹೇಳ್ತೀನಿ. ನಿಮ್ಗೆ ಯಾ ನೀವು ಯಾರಿಗಾದ್ರೂ ಒಂದು ಗ್ಯಾರಂಟಿ ಹಾಕಿದ್ರೆ, ನೀವು ಗ್ಯಾರಂಟಿ ಹಾಕಿದ ವ್ಯಕ್ತಿ ಸರಿಯಾಗಿ ಲೋನ್ ತುಂಬ್ತಾ ಇದ್ದಾನೋ ಅಥವಾ ಇಲ್ಲ ಎಂಬುದನ್ನು ನೀವು ಆಗಾಗ ಪರೀಕ್ಷೆ ಮಾಡ್ತಾ ಇರಿ. ಒಂದ್ ವೇಳೆ ಅವನೇನಾದ್ರೂ ನಿಮ್ಗೆ ಅವನ ಲೋನ್ ಅನ್ನು ಸರಿಯಾಗಿ ಕಟ್ತಾ ಇದ್ದಿಲ್ಲ, ಅವನು ಸರಿಯಾಗಿ ಒಂದು ಕಟ್ಟದೇ ಇದ್ದ ಹಾಗೆ ಬಿಟ್ಬಿಟ್ಟಿದ್ದಾನೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವನ ಸಿಬಿಲ್ ಸ್ಕೊರ್ ಹಾಳಾಗೋದ್ರ ಜೊತೆಗೆ ನಿಮ್ಮ ಸಿಬಿಲ್ ಸ್ಕೊರ್ ಕೂಡ ಹಾಳಾಗುತ್ತೆ. ಅವನು ಅಲ್ಲಿ ಪ್ರಾಂಪ್ಟ್ ಆಗಿ ಕಟ್ಟಿದ್ರೆ ನಿಮ್ಮ ಸಿಬಿಲ್ ಸ್ಕೊರ್ ಇಂಪ್ರೂವ್ ಆಗುತ್ತೆ, ಅವನ ಸಿಬಿಲ್ ಸ್ಕೊರ್ ಕೂಡ ಇಂಪ್ರೂವ್ ಆಗುತ್ತೆ. ಇದು ಒಬ್ರಿಗೊಬ್ರು ಒಂದು ಸಂಬಂಧಪಟ್ಟಂತಹ ಇಲ್ಲಿ ಲಿಂಕ್ ಆಗಿರುತ್ತೆ. ನೀವು ನಿಮ್ಮ ಲೋನನ್ನು ಸರಿಯಾಗಿ ಕಟ್ತಾ ಇದ್ರೆ, ಆದ್ರೆ ಅವನು ನೀವು ಗ್ಯಾರಂಟಿ ಹಾಕಿದ ವ್ಯಕ್ತಿ ಸರಿಯಾಗಿ ಕಟ್ತಾ ಇಲ್ಲ, ಅವನು ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಟ್ಟ ಅಥವಾ ಏನೋ ಏನಾದ್ರೂ ಒಂದು ಓಟೆ ಸೆಟಲ್ಮೆಂಟ್ ಮಾಡ್ಕೊಂಡ ಅನ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ನಿಮಗೆ ಕೂಡ ಎಫೆಕ್ಟ್ ಆಗುತ್ತೆ. ಅದರಿಂದ ನಿಮ್ಮ ಸಿಬಿಲ್ ಸ್ಕೊರ್ ಕೂಡ ಹಾಳಾಗುತ್ತೆ. ಸೊ ಆದ್ರಿಂದ ನೀವು ತಪ್ಪಾದ ವ್ಯಕ್ತಿಗಳಿಗೆ ಗ್ಯಾರಂಟಿ ಹಾಕೋ ಹಾಕೋದನ್ನ ನಿಲ್ಲಿಸ್ಬಿಡಿ. ನೀವು ತಪ್ಪಾದ ವ್ಯಕ್ತಿಗಳಿಗೆ ನೀವು ಗ್ಯಾರಂಟಿ ಹಾಕಿದಲ್ಲಿ ನಿಮ್ಮ ಸಿಬಿಲ್ ಸ್ಕೊರ್ ನೀವೇ ನಿಮ್ಮ ಕೈಯಾರ ಹಾಳು ಮಾಡಿಕೊಂಡಂತೆ ಆಗುತ್ತೆ. ಸ್ನೇಹಿತರೆ, ಇನ್ನು ನಾನು ನಿಮ್ಗೆ ಹೇಳ್ತಾ ಇರೋದು ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ. ಈ ಕ್ರೆಡಿಟ್ ಕಾರ್ಡ್ಗಳನ್ನು ನೀವು ಎಷ್ಟು ಚೆನ್ನಾಗಿ ಉಪಯೋಗಿಸ್ತಾರೋ ಅದರ ಮೇಲೆ ನಿಮ್ಮ ಸಿಬಿಲ್ ಸ್ಕೋರು ಡಿಪೆಂಡ್ ಆಗಿರುತ್ತೆ. ನೀವು ಒಂದ್ ವೇಳೆ ಅತಿಯಾಗಿ ನೀವು ಕ್ರೆಡಿಟ್ ಕಾರ್ಡ್ಗಳನ್ನು ಉಪಯೋಗಿಸ್ತಾ ಇದ್ರೆ ಸಿಬಿಲ್ ಸ್ಕೊರ್ ಆಟೋಮೆಟಿಕ್ ಆಗಿ ಡೌನ್ ಗ್ರೇಡ್ಗೆ ಬರುತ್ತೆ. ಯಾಕಪ್ಪ ಅಂದ್ರೆ ನಿಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಸಣ್ಣ ಪುಟ್ಟಕ್ಕೂ ಇವರು ಏನು ಕ್ರೆಡಿಟ್ ಕಾರ್ಡ್ ಉಪಯೋಗಿಸ್ತಾ ಇದ್ದಾರೆ ಅಥವಾ ಇದ್ದಂತ ಲಿಮಿಟ್ ಅನ್ನು ಪೂರ್ಣವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಪ್ರತಿ ತಿಂಗಳು ಅದನ್ನ ಲಿಮಿಟ್ ಅನ್ನು ಇವರು ದಾಟ್ತಾ ಇದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ನಿಮ್ಮ ಸಿಬಿಲ್ ಸ್ಕೋರ್ ಅನ್ನು ಆಟೋಮೆಟಿಕ್ ಆಗಿ ಡೌನ್ ಗ್ರೇಡ್ ಮಾಡ್ಬಿಡ್ತಾರೆ. ಸೊ ಯಾವಾಗಲೂ ಕ್ರೆಡಿಟ್ ಕಾರ್ಡ್ಗಳನ್ನು ಉಪಯೋಗಿಸುವಾಗ ಆ ಲಿಮಿಟ್ ನ ಫಿಫ್ಟಿ ಪರ್ಸೆಂಟ್ ಮಾತ್ರ ನೀವು ಉಪಯೋಗಿಸ್ಕೊಳ್ಬೇಕಾಗುತ್ತೆ. ನಿಮ್ಗೆ ಒಂದು ವೇಳೆ ನಿಮ್ಮ ಕ್ರೆಡಿಟ್ ಕಾರ್ಡ್ ನ ಲಿಮಿಟ್ ಒಂದ್ ಲಕ್ಷ ಇದ್ರೆ ಕೇವಲ ಐವತ್ತು ಸಾವಿರ ಮಾತ್ರ ನೀವು ಬಳಸ್ಕೊಳ್ಳಿ, ಅಥವಾ ಐವತ್ತು ಸಾವಿರಕ್ಕಿಂತ ಒಳಗೆ ಮಾತ್ರ ಬಳಸ್ಕೊಳ್ಳಿ. ಒಂದ್ ವೇಳೆ ನೀವೇನಾದ್ರೂ ಕ್ರೆಡಿಟ್ ಕಾರ್ಡ್ ತೆಗೆದುಕೊಂಡು ಮನೇಲೆ ಹಾಗೆ ಇಟ್ಬಿಟ್ಟು ನಾನು ಇದನ್ನ ಉಪಯೋಗಿಸೋದೇ ಇಲ್ಲ ಹಾಗೆ ಇಟ್ಬಿಡ್ತೀನಿ ಅಂತ ನೀವೇನ್ ಅನ್ಕೊಂಡ್ರೆ ಅದು ಕೂಡ ತಪ್ಪು. ನೀವು ಕ್ರೆಡಿಟ್ ಕಾರ್ಡ್ ತಗೊಂಡ್ರೆ ಆಗಾಗ ಸ್ವಲ್ಪ ಉಪಯೋಗಿಸ್ಕೊಳ್ಳೇಬೇಕಾಗುತ್ತೆ. ಒಂದ್ ವೇಳೆ ನೀವು ಉಪಯೋಗಿಸ್ಕೊಂಡಿಲ್ಲ ಅಂದ್ರೆ ಕೂಡ ನಿಮಗೆ ಕ್ರೆಡಿಟ್ ಕಾರ್ಡ್ ನಲ್ಲಿ ನಿಮಗೆ ಯಾವುದೇ ಒಂದು ಪಾಯಿಂಟ್ ಸಿಕ್ಕಲ್ಲ, ಹಾಗೇನೆ ನಿಮಗೆ ಕ್ರೆಡಿಟ್ ಸ್ಕೋರ್ ನಲ್ಲಿ ಕೂಡ ಯಾವುದೇ ಒಂದು ಪಾಯಿಂಟ್ಸ್ ಸಿಕ್ಕೋದಿಲ್ಲ. ಸೊ ಆದ್ದರಿಂದ ಕ್ರೆಡಿಟ್ ಕಾರ್ಡ್ ಅನ್ನು ನೀವು ಸರಿಯಾಗಿ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ನಾನು ಈ ಮುಂಚಿನ ವಿಡಿಯೋದಲ್ಲಿ ಕೂಡ ನಿಮಗೆ ಈ ವಿಡಿಯೋ ಇದು ಇದ್ರ ಬಗ್ಗೆ ಹೇಳಿದ್ದೇನೆ. ಸ್ನೇಹಿತರೆ, ನಿಮ್ಗೆ ನಾಲ್ಕನೇದಾಗಿ ಹೇಳೋದು ನಿಮ್ಗೆ ಯಾವುದೇ ಒಂದು ಲೋನ್ ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ. ಯಾವುದೇ ಒಂದು ಲೋನ್ ತೆಗೆದುಕೊಂಡಿಲ್ಲಪ್ಪ ಅಂದ್ರೆ ಅವರಿಗೆ ಸಿಬಿಲ್ ಸ್ಕೋರೇ ಇರಲ್ಲ. ಎಕ್ಸ್ಪೆಷಲಿ ಇನ್ ಬ್ಯಾಂಕ್ಗಳಲ್ಲಿ. ನೀವು ಬ್ಯಾಂಕ್ಗಳಲ್ಲಿ ಯಾವುದೇ ಲೋನ್ ತೆಗೆದುಕೊಂಡಿಲ್ಲ ಅಥವಾ ಫೈನಾನ್ಸ್ಗಳಲ್ಲಿ ಯಾವುದೇ ಲೋನ್ ತೆಗೆದುಕೊಂಡಿಲ್ಲ ಅಂದ್ರೆ ನಿಮ್ಗೆ ಸಿಬಿಲ್ ಸ್ಕೋರೇ ಇರಲ್ಲ. ಸೊ ಆದ್ದರಿಂದ ಆದಷ್ಟು ಒಂದು ಹೊಸ ಹೊಸ ಲೋನ್ಗಳು, ಕಡಿಮೆ ಮಟ್ಟದ ಒಂದು ಸಣ್ಣ ಲೋನ್ ಆದ್ರೂ ತೆಗೆದುಕೊಳ್ಳಿ. ಆ ಲೋನ್ ತೆಗೆದುಕೊಂಡು ಅದನ್ನ ಪ್ರಾಂಪ್ಟ್ ಆಗಿ ತೀರ್ಸ್ಬಿಡಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಗೆ ಆಟೋಮೆಟಿಕ್ ಆಗಿ ಸಿಬಿಲ್ ಸ್ಕೋರು ನಿಮ್ಗೆ ಇಂಪ್ರೂವ್ ಆಗುತ್ತೆ. ಹಾಗೇನೆ ಜೀರೋಲಿಂದ ಹಿಡಿದು ಹೊಸ ಸ್ಕೋರ್ ನಿಮ್ಗೆ ಬಂದ್ಬಿಡುತ್ತೆ. ನಿಮ್ಗೆ ಲೋನ್ ಯಾರು ಕೊಡಲ್ಲಪ್ಪ, ಹೇಗೆ ತೆಗೆದುಕೊಳ್ಳೋ ಅಂತ ಅನ್ಸಿದ್ರೆ ಸಣ್ಣ ಒಂದು ಗೋಲ್ಡ್ ಲೋನ್ ಆಗಿರ್ಬೋದು, ಅಥವಾ ಒಂದು ಸಣ್ಣ ಪುಟ್ಟ ಒಂದು ಎಫ್ ಡಿ ಮಾಡೋದು, ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಎಫ್ ಡಿ ಮಾಡಿ ಅದ್ರ ಮೇಲೆ ಲೋನ್ ತೆಗೆದು ಅದನ್ನ ಪ್ರಾಂಪ್ಟ್ ಆಗಿ ಕಟ್ಟೋದು, ಅಥವಾ ಬೈಕ್ ಲೋನ್ ತೆಗೆದುಕೊಂಡು ಅದನ್ನ ಪ್ರಾಂಪ್ಟ್ ಆಗಿ ಕಟ್ಟೋದು. ಈ ರೀತಿ ಮಾಡೋದ್ರಿಂದ ಆಟೋಮೆಟಿಕ್ ಆಗಿ ನಿಮ್ಮ ಸಿಬಿಲ್ ಸ್ಕೊರ್ ಇಂಪ್ರೂವ್ ಆಗುತ್ತೆ.
ಸ್ನೇಹಿತರೆ, ಕೊನೆಯದಾಗಿ ನಿಮ್ಗೆ ಹೇಳೋದು ನಾನು ನಿಮ್ಗೆ ಲೋನ್ ಸೆಟಲ್ಮೆಂಟ್ಗಳ ಬಗ್ಗೆ. ಕೆಲವೊಬ್ಬರು ಲೋನ್ ನ ಸೆಟಲ್ಮೆಂಟ್ ಮಾಡ್ಕೊಂಡ್ ಬಿಡ್ತಾರೆ. ಅದು ಹೇಗಪ್ಪ ಅಂದ್ರೆ, ನನ್ನ ಕೈಲಿ ಇಷ್ಟು ಅಮೌಂಟ್ ಕಟ್ಟಕ್ಕಾಗಲ್ಲ, ಇಷ್ಟು ಅಮೌಂಟ್ ನಾನು ಕಟ್ತೀನಿ, ನನಗೆ ಲೋನ್ ಕ್ಲೋಸ್ ಮಾಡ್ಬಿಡಿ ಅಂತ ಹೇಳ್ತಾರೆ ಹೋಗಿ. ಸೊ ಆಗ ಏನ್ ಮಾಡ್ತಾರೆ, ಬ್ಯಾಂಕ್ನವರು ಸ್ವಲ್ಪ ಬಡ್ಡಿ ಅಮೌಂಟ್ ಅನ್ನು ಕಡಿಮೆ ಮಾಡಿ ಅವ್ರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಆಫರ್ ಕೊಟ್ಬಿಡ್ತಾರೆ. ಈ ಓ ಟಿ ಎ ಸೆಟಲ್ಮೆಂಟ್ ಅಲ್ಲಿ ಅವ್ರು ಏನಾದ್ರು ಕಟ್ಟಿಬಿಟ್ರೆ ಸೊ ಆನಂತರ ಏನಾಯ್ತು, ಲೋನ್ ಏನು ಕ್ಲೋಸ್ ಆಗ್ಬಿಡುತ್ತೆ. ಸೊ ಲೋನ್ ಕ್ಲೋಸ್ ಆದ ನಂತರ ನಿಮ್ಗೆ ಸಿಬಿಲ್ ಸ್ಕೊರ್ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂದ್ರೆ, ಓ ಟಿ ಎ ಸೆಟಲ್ಮೆಂಟ್ ಅಲ್ಲಿ ಲೋನ್ ಕ್ಲೋಸ್ ಆಗಿದೆ ಅಂತ ಅಲ್ಲಿ ನಿಮ್ಗೆ ಎಂಟ್ರಿ ಬಂದ್ಬಿಡುತ್ತೆ. ಸೊ ಇದು ಬಂದ ನಂತರ ನಿಮ್ಗೆ ಜೀವನದಲ್ಲಿ ಯಾವ ಬ್ಯಾಂಕ್ಗಳು ಕೂಡ ನಿಮ್ಗೆ ಲೋನು ಸಿಗೋ ಕೊಡೋದೇ ಇಲ್ಲ. ಅಥವಾ ಒಂದು ವೇಳೆ ನಿಮಗೆ ಲೋನ್ ತೆಗೆದುಕೊಂಡು ನಂತರ ಅದನ್ನ ಬಿಟ್ಬಿಡೋದು, ಸಣ್ಣ ಪುಟ್ಟ ಅಮೌಂಟ್ ಒಂದು ಹತ್ತು ಇಪ್ಪತ್ತು ಸಾವಿರ ಬ್ಯಾಲೆನ್ಸ್ ಇಟ್ಟು ಬಿಟ್ಬಿಡ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಕೂಡ ಏನ್ ಮಾಡ್ತಾರೆ, ಬ್ಯಾಂಕ್ನವ್ರು ರೈಟ್ ಆಫ್ ಮಾಡ್ಬಿಡ್ತಾರೆ ಅದನ್ನ. ಆ ರೈಟ್ ಆಫ್ ಮಾಡಿದ ನಂತರ ಕೂಡ ನಿಮ್ಗೆ ಜೀವನದಲ್ಲಿ ಲೋನ್ ಯಾವ ಬ್ಯಾಂಕುಗಳು ಕೊಡೋದೇ ಇಲ್ಲ. ಸೊ ಇದನ್ನ ನೀವು ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಬ್ಯಾಂಕಿನಲ್ಲಿ ನೀವು ತೆಗೆದುಕೊಂಡಂತಹ ಲೋನ್ಗಳನ್ನು ನೀವು ಪ್ರಾಂಪ್ಟ್ ಆಗಿ ಕಟ್ಟಬೇಕೇ ಹೊರತು ಈ ರೀತಿಯಾಗಿ ಸೆಟಲ್ಮೆಂಟ್ಗಳನ್ನು ಮಾಡ್ಕೊಳ್ಳೇಬಾರ್ದು. ಒಂದ್ ವೇಳೆ ಅನಿವಾರ್ಯವಾಗಿ ನಿಮ್ಗೆ ಕಟ್ಟದೇ ಇಲ್ಲ, ನನ್ನ ಹತ್ರ ಆಗೋದೇ ಇಲ್ಲ ಅಂತ ಅಂದಾಗ ಮಾತ್ರ ಸೆಟಲ್ಮೆಂಟ್ ಮಾಡ್ಕೊಳ್ಬೇಕಾಗುತ್ತೆ. ಆದ್ರೆ ಮುಂದೆ ಬ್ಯಾಂಕುಗಳಲ್ಲಿ ನಿಮ್ಗೆ ಲೋನ್ ಅನ್ನು ನೀವು ಎಕ್ಸ್ಪೆಕ್ಟ್ಲೇ ಮಾಡಬಾರ್ದು. ಅಂದ್ರೆ ನಿಮ್ಗೆ ಬ್ಯಾಂಕಿನ ಬಾಗಿಲು ಮುಚ್ಚಿದ ಹಾಗೆ ಮುಂದೆ ಬ್ಯಾಂಕಿನಲ್ಲಿ ನಿಮ್ಗೆ ಲೋನೇ ಸಿಗೋದಿಲ್ಲ. ಸೊ ಆದ್ರಿಂದ ಸೆಟಲ್ಮೆಂಟ್ ಮಾಡ್ಕೊಳ್ಳುವಾಗ ನೀವು ತುಂಬಾನೇ ಆಲೋಚನೆ ಮಾಡ್ಬೇಕಾಗುತ್ತೆ. ಸಣ್ಣ ಪುಟ್ಟ ಅಮೌಂಟ್ ಇದ್ರೆ ಆ ಕಟ್ಟಿ ನೀವು ಅದನ್ನ ಹೊರ ಬರೋದೇ ಒಳ್ಳೇದು. ನೀವು ಸಣ್ಣ ಪುಟ್ಟ ಅಮೌಂಟ್ ಕೂಡ ನೀವು ಸೆಟಲ್ಮೆಂಟ್ ಮಾಡ್ಕೊಂಡ್ರೆ ನಿಮ್ಗೆ ಮುಂದೆ ನಿಮ್ಗೆ ಲೋನ್ಗಳು ಸಿಗೋದು ತುಂಬಾನೇ ಕಷ್ಟ. ಫ್ರೆಂಡ್ಸ್, ಇದೇ ರೀತಿ ನಾನು ನಿಮ್ಗೆ ಉಪಯುಕ್ತ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕಾಗಿ ನಿಮ್ಮದೊಂದು ಲೈಕ್ ಇರಲಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಾ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.